ನಮಸ್ಕಾರ ಸರ್. ಇವತ್ತು ನೋಡಿ, ನನ್ನ ಹೆಸರು ಸಂಜೀವ್ ಕಬ್ಬೂರ್ ಅಂತ. ವೆಸ್ಟೀಸಲ್ಲಿ ಒಬ್ಬ ಗೋಲ್ಡ್ ಡೈರೆಕ್ಟರ್ ಆಗಿ ಇವತ್ತು ಒಂದು ಶಿ ಅಥಣಿ ಅಥಣಿ ತಾಲೂಕು ಸಿದ್ದೇವಾಡಿ ಗ್ರಾಮಕ್ಕೆ ಬಂದಿದ್ದೀನಿ ನಾನು. ಆಲ್ರೆಡಿ ಏನಪ್ಪ ಅಂದ್ರೆ ವೆಸ್ಟೀಜ್ ಪ್ರಾಡಕ್ಟ್ಗಳನ್ನು ಕೊಟ್ಟಿದ್ದೆ ಒಬ್ಬ ರೈತರಿಗೆ, ಆ ಸಿದ್ದೇವಾಡಿ ಗ್ರಾಮದಲ್ಲಿರ್ತಕ್ಕಂಥ ರೈತರಿಗೆ. ಅವ್ರ ಹೆಸರು ಹೆಸರು ಕೂಡ ಕೇಳೋಣ. ಇವತ್ತು ಅವರು ಗೋಧಿ ಕೂಡ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ ಕೇಳೋಣ. ಎಸ್, ನಮಸ್ಕಾರ ಸರ್. ತಮ್ಮ ಹೆಸರು ಸರ್?
ಅಣ್ಣ ಸರ್.
ಅಣ್ಣಾ ಸಾಬ್. ಅಡ್ಡ ಹೆಸರು?
ಹ್ಞೂ ಖೋತ್.
ಖೋತ್ ಸರ್.
ಹ್ಞೂ
ಇವತ್ತು ಖೋತ್ ಸರ್, ನಿಮಗೆ ನಮಗೆ ಅಗ್ರಿ ಪ್ರಾಡಕ್ಟ್ಗಳನ್ನು ನಮ್ಮದು ಯೂಸ್ ಮಾಡಿದ್ರಿ, ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡಿದ್ರಿ ಸರ್. ನೀವು ಒಂದು ತಿಂಗಳ ಹಿಂದ್ಗಡೆ ಯೂಸ್ ಮಾಡಿದ್ರಿ.
ಹ್ಞೂ
ಆದರೆ ನಮ್ಮ ಪ್ರಾಡಕ್ಟ್ಗಳು ಯೂಸ್ ಮಾಡಿದ್ರಿಂದ ನಿಮ್ಗೆ ಏನೇ ಅನ್ನಿಸ್ತಾ ಇದೆ ಸರ್ ಇವತ್ತು?
ನಮಗೆ ಬೆಳಿಗ್ಗೆ ಸ್ವಲ್ಪ ಫರ್ಕ್ ಐತಿ, ಡಿಫ್ರೆನ್ಸ್ ಐತ್ರಿ. ಬೆಳಿಗ್ಗೆ ಚಲೋ ಬಂದೈತಿ.
ಹಾಂ ಹಾಂ ಗೋಧಿ ಕೂಡ ತನಿ ಕೂಡ ಯಾವ ರೀತಿ ಅನಿಸ್ತಾ ಇದೆ ಸರ್ ನಿಮಗೆ?
ಹಾಂ. ಆಮೇಲೆ ಗೋಧಿ ಕ ತೆನೆ ಉದ್ದ ಆಗ್ಯಾವೆ ರೀ.
ಹಾಂ
ಮತ್ತು ತೆನೆ ಪರ್ಕ್ ಆಗೈತಿ.
ಹಾಂ
ಮತ್ತು ಬೆಳೆ ಆದ್ರೆ ಚಲೋ ಚೆನ್ನಾಗಿ ಬಂದೈತೆ ರೀ.
ಹಾಂ ಓಕೆ.
ಹಾಂ.
ಹಾಗಾದರೆ ಸರ್, ನೀವು ಕಂಟಿನ್ಯೂ ಇನ್ನು ಅಗ್ರಿ ಪ್ರಾಡಕ್ಟ್ಗಳನ್ನ, ವೆಸ್ಟೀಜ್ ಕಂಪ್ನಿ ಪ್ರಾಡಕ್ಟ್ಗಳನ್ನು ಏನೇನು ಬಳಸಿದ್ರಿ ಸರ್? ಏನಾದರೂ ನೆನಪಿದೆನಾ?
ಏನು ಅಜ ಅಷ್ಟು.
ಓಕೆ, ಅಗ್ರಿ ಗೋಲ್ಡ್ ಬಳಸಿದ್ರಿ, ಅಗ್ರಿ ಹಿಮಿಕ್ ಬಳಸಿದ್ರಿ, ಅಗ್ರಿ ಏಯ್ಟಿ ಟು ಕೂಡ ಬಳಸಿದ್ರಿ ಸರ್.
ಹಾಂ
ನಮ್ಗೆ ಅಗ್ರಿ ಪ್ರಾಡಕ್ಟು ಬರೇ ಒಂದೇ ಡೋಸ್ ಬಳಸಿದ್ರಿ ಸರ್ ನೀವು.
ಹಾಂ
ಒಂದೇ ಡೋಸ್ ಬಳಸಿದ್ದಕ್ಕಾಗಿ ಇಷ್ಟೊಂದು ಚೆನ್ನಾಗಿ ಇವತ್ತು ಈ ಗೋಧಿಯ ಒಂದು ಬೆಳೆಯನ್ನು ಇಷ್ಟೊಂದು ಚೆನ್ನಾಗಿ ಬಂದಿದೆ.
ಹಾಂ
ಅದೇ ರೀತಿ ಈ ಇಳುವರಿ ಸರ್ ನಿಮಗೆ ಚೆನ್ನಾಗಿ ಬರುತ್ತೆ ಅನಿಸುತ್ತಾ ಇಲ್ಲ ಅಂತ ಅನಿಸುತ್ತೆ ಸರ್?
ಹಾಂ, ಇಳುವರಿ ಚಲೋ ಐತ್ರಿ. ಇಳುವರಿ ಚಲೋ
ಬರ್ತತೆ ಅನಿಸ್ತದಾ?
ಬರ್ತೈತಿ ಅನ್ಸತ್ತೆ.
ಓಕೆ ಸರ್, ಈ ತೆನಿ ಕೂಡ ಚೆನ್ನಾಗಿದೆ ಅನಿಸ್ತಾ ಇದೆ ನಿಮಗೆ ಇವತ್ತು.
ಹಾಂ ಹಾಂ
ಅದೇ ಸರ್, ಇವತ್ತು ನಾಲ್ಕು ಜನ ರೈತರಿಗೆ, ನಿಮ್ಮ ಊರಿನ ರೈತರಿಗೆ ಇವತ್ತು ಹೇಳಕ್ಕೆ ಏನು ಇಷ್ಟಪಡ್ತೀರಾ ಸರ್?
ಹಾಂ, ನಾವು ಇದು ಮಾಡ್ರೆ ಚಲೋ ಐತಿ, ಬರ್ತೈತಿ, ಒಳ್ಳೆ ದೃಷ್ಟಿಯಿಂದ ಚಲೋ ಐತಿ.
ಹಾಂ ಹಾಂ
ಮತ್ತು ಮಾಡಿದ ತಕ್ಷಣ ಹೇಳ್ಬೋದು ರೀ ನಾವು.
ಮಾಡ್ರಿ ಅಂತ ಹೇಳ್ಬೋದು.
ಹ್ಞೂ
ಅದೇ ಸರ್, ಇವತ್ತು ನೆಕ್ಸ್ಟು ಇನ್ನು ಕಂಟಿನ್ಯೂ ನಮ್ಮ ಪ್ರಾಡಕ್ಟ್ಗಳನ್ನು you continue ಮಾಡ್ತೀರಾ, ಯೂಸ್ ಮಾಡ್ತೀರಾ, ಇಲ್ಲ ಇಲ್ಲಿಗೆ ಸರ್ ಒಂದೇ ಡೋಸ್ ಇದೇ ಒಂದು ಸಾರಿಗೆ ಯೂಸ್ ಮಾಡಿ ಕ್ಲೋಸ್ ಮಾಡ್ತೀರಾ?
ಹಾಂ. ನಾವು ಇಲ್ಲಿ ಮುಂದೆ ಮುಂದೆ ಓಕೆ, ಯಾವ ಹತ್ತವ ಮಾಡ್ಕೊತ ಹೋಗ್ತೀವಿ ನಾವು.